ಪುರಾಣ ಪ್ರಸಿದ್ಧ ದೇವಾಲಯವಾದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದಿವಂಗತ ಶ್ರೀ KV Varadaraja Gupta ರವರ ಒಂದು ಆಸೆ ಮತ್ತು ಕೋರಿಕೆಯಂತೆ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಅನ್ನದಾನ ಮಾಡಬೇಕು ಅನ್ನೋದು ಅವ್ರ ಕೋರಿಕೆ ಇತ್ತು. ಅವರು ನಮ್ಮ ದೇವಾಲಯದ ಮಾಜಿ ಸಂಚಾಲಕರು. ಅವರು ಕೋರಿರುವಂತೆ ಅವರ ಒಂದು ಆಸೆ ಆಕಾಂಕ್ಷೆಯಂತೆ ಅವರ ಸುಪುತ್ರರಾದಂಥ ರಾಮಪ್ರಸಾದ್ ರವರು ಈ ಅನ್ನದಾನಕ್ಕೆ ಅವಶ್ಯಕತೆ ಇದ್ದಂಥ ಕೊಠಡಿ, ಇದು ಅಡುಗೆ ಕೋಣೆ ಮತ್ತು ಅಡುಗೆ ಮಾಡಲು ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಸುಮಾರು 2 ಲಕ್ಷ ರೂಪಾಯಿ ಅನುದಾನದಲ್ಲಿ ಅವರ ಸ್ವಂತ ಖರ್ಚಿಂದ ನಿರ್ಮಾಣ ಮಾಡಿ ದೇವಸ್ಥಾನಕ್ಕೆ ಬಿಟ್ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರದಿಂದ ಶ್ರಾವಣ ಮಾಸದಿಂದ ಪ್ರತಿ ಶನಿವಾರ ನಿರಂತರವಾಗಿ ದೇವಾಲಯದಲ್ಲಿ ಅನ್ನದಾನ ನಡೀತಾ ಇದೆ. ಈ ಅನ್ನದಾನಕ್ಕೆ ನಮ್ಮ ಭಕ್ತಾದಿಗಳು ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಭಕ್ತಾದಿಗಳು, ಸೇವಾಕರ್ತರು ಸಹ ಸಹಕರಿಸ್ತಾ ಇದ್ದಾರೆ. ಅವರ ಒಂದು ಸಹಕಾರದಿಂದ ಸುಮಾರು ಪ್ರತಿ ಶನಿವಾರ ಒಂದು 700ರಿಂದ 1000 ಜನ ಇಲ್ಲಿ ದೇವರ ಪ್ರಸಾದ ತಿಂದು ದೇವರ ಒಂದು ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರಾದಂಥ ನಮ್ಮ ರಾಮಪ್ರಸಾದ್ ಅವರಿಗೆ ದೇವಾಲಯದ ವತಿಯಿಂದ, ಅವರ ದಂಪತಿಗಳಿಗೆ ನಾವು ದೇವಾಲಯದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ನಮ್ಮ ಅರ್ಜುನ ಪ್ರತಿಷ್ಠಾಪನೆಯ ಪುರಾಣ ಪ್ರಸಿದ್ಧ ಶ್ರೀ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ನಮ್ಮ ರಾಮಪ್ರಸಾದ್ ಅಣ್ಣ ಅವರು ಅಡುಗೆ ಕೋಣೆ ಅವರ ಸ್ವಂತ ಖರ್ಚಿನಿಂದ ಸುಮಾರು ಈಗ ತಾನೇ ಹೇಳಿದ್ರು, ಒಂದು 2 ಲಕ್ಷ ಮೇಲ್ಪಟ್ಟ ಅವ್ರ ಸ್ವಂತ ಖರ್ಚಿನಿಂದ ಖರ್ಚು ಮಾಡಿ ಒಂದು ಉತ್ತಮವಾದ ಸ್ವಚ್ಛವಾದ ಒಂದು ಅಡುಗೆ ಕೋಣೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೆ ಆಂಜನೇಯ ಸ್ವಾಮಿ ಆ ಭಗವಂತ ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೆ ಆಶೀರ್ವಾದ ನೀಡಲಿ, ಇನ್ನೂ ಉತ್ತಮವಾಗಿ ಆರೋಗ್ಯ ಎಲ್ಲ ನೀಡಲಿ ಅಂತ ಆ ಭಗವಂತನಲ್ಲಿ ಕೋರ್ಕೊಳ್ತಾ, ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ದಿನ ಏನ್ ನಮ್ಮ ರಾಮಪ್ರಸಾದ್ ಅವ್ರು ಮಾಡಿದ್ದಾರೆ, ಅವ್ರಿಗೆ ಒಂದು ಒಳ್ಳೆಯ ಇನ್ನೂ ಅನೇಕ ದೇವಸ್ಥಾನಗಳು ಇದೇ ರೀತಿ ಇನ್ನೂ ಅನೇಕ ದೇವಸ್ಥಾನಗಳು ಮಾಡಲಿ ಅಂತ ಕೂಡ ಆ ಶಕ್ತಿ ಆ ಭಗವಂತ ನೀಡಲಿ ಅಂತ ಕೋರ್ಕೊಳ್ತಾ, ಈಗ ತಾನೇ ನಾವು ಮಾತಾಡ್ಕೊಂಡ್ವಿ, ಅವ್ರದ್ದೇ ಹಾದಿಯಲ್ಲಿ ನಾವು ಕೂಡ ಬಂದು ಕೆಳಗಡೆ ಇದಕ್ಕೆ ಟೈಲ್ಸ್ ಹಾಕ್ಸಿಲ್ಲ, ಅದಕ್ಕೆ ನಮ್ಮ ಸುಭಾಷ್ ಗೌಡ್ರು, ನಮ್ಮ ಮಾರಪ್ಪಣ್ಣ ನಾವೆಲ್ಲ ಸೇರಿ ಇದಕ್ಕೆ ಟೈಲ್ಸ್ ಹಾಕ್ಸ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದೇ ರೀತಿ ಈ ಶ್ರಾವಣ ಮಾಸದಿಂದ ಏನ್ ಈ ಅನ್ನದಾನ ಸ್ಟಾರ್ಟ್ ಆಯ್ತು, ಈ ಅನ್ನದಾನ ಮಹಾದಾನ ಆಗಿರ್ತದೆ. ಎಲ್ಲ ಕೂಡ ಭಕ್ತಾದಿಗಳು, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು, ಮುಳಬಾಗಿಲಿನಲ್ಲಿ ಇರ್ತಕ್ಕಂಥ ಅನೇಕ ಸಾರ್ವಜನಿಕರು ಇದು ಕೂಡ ಸಹಾಯ ಮಾಡ್ಬೋದು. ಯಾಕಂದ್ರೆ ಇದು ಅನೇಕ ದಿನಗಳಿಂದ ಈ ಮುಳಬಾಗಿಲು ಜನತೆ, ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಜನತೆ ಕನಸಾಗಿರ್ತದೆ ಅನ್ನದಾನ ಮಾಡ್ಬೇಕು ಅಂತಕ್ಕಂಥದ್ದು. ಸುಮಾರು ವರ್ಷಗಳಿಂದ ಇದು ಹಿಂಗೆ ಇದ್ದು ಈ ಶ್ರಾವಣ ಮಾಸದಿಂದ ಇದು ಸ್ಟಾರ್ಟ್ ಆಗಿದೆ. ಯಾರು ಇದಕ್ಕೆ ಸಹಕಾರ ಮಾಡಿದ್ರೆ ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲ, ಭಗವಂತ ಒಳ್ಳೆ ಆಶೀರ್ವಾದ ನೀಡಲಿ ಅಂತ ಕೋರ್ಕೊಳ್ತಾ, ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಇದಕ್ಕೆ ಟೈಲ್ಸ್ ಹಾಕ್ತೀವಿ ಅಂತ ಕೂಡ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ.
ಏನು ಈ ದಿನ ಕರ್ನಾಟಕದ ಮೂಡಲಬಾಗಿಲಿನ ನಮ್ಮ ಮುಳಬಾಗಿಲಿನ ಪುರಾಣ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಅಭಿವೃದ್ಧಿಯ ಒಂದು ಭಾಗದಲ್ಲಿ ನಮ್ಮ ನೆಚ್ಚಿನ ನಾಯಕರಾದ ಶ್ರೀಯುತ ರಾಮಪ್ರಸಾದಣ್ಣವರು ಈ ದೇವಸ್ಥಾನದ ಅನೇಕ ದಿನಗಳಿಂದಲೂ ಸಹ ಅವರ ತಂದೆ ಕಾಲದಿಂದಲೂ ಸಹ ಒಂದು ಕನಸಿತ್ತು ಅವರಿಗೆ, ನೀವು ಅನ್ನದಾನ ಕೊಡಬೇಕು ಅಂತ. ಇಲ್ಲಿ ಬರುವಂಥ ಭಕ್ತಾದಿಗಳು ದೇವರ ದರ್ಶನ ಮಾಡಿಕೊಂಡು ಪ್ರತಿ ಶನಿವಾರನೂ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಅವರು ನೋಡಿ ಆ ಊಟವನ್ನು ಮಾಡಿ ಸಂತೋಷವಾಗಿ ಹೋಗ್ಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು. ರಾಮಪ್ರಸಾದನ್ನ ಅವ್ರ ಫ್ಯಾಮ್ಲಿಗೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇದೆ. ನಮಗೂ ಇದೆ, ನಮಗೂ ಇಲ್ಲ ಅಂತಲ್ಲ. ಅದರಲ್ಲೂ ಸಹ ಅವರ ಒಂದು ಮನಸ್ಫೂರ್ತಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಅವರ ಕೊಡುಗೆ ಇಲ್ಲೇ ಅಲ್ಲ, ಮೊನ್ನೆ ತಾನೇ ಅವರು ಅಮೆರಿಕದಲ್ಲೂ ಸಹ ಹೋಗ್ಬಿಟ್ಟು ದೇವರ ದರ್ಶನ ಪಡ್ತು. ಅವರ ಅಪ್ಪನ ಕಾಲದಿಂದ ಅವರು ಫಾರಿನ್ ಟ್ರಿಪ್ ಹೋಗ್ತಾ ಇದ್ರು. ಅಲ್ಲಿ ಒಂದು ದೇವರ ಒಂದು ಆಶೀರ್ವಾದ ಪಡೆದು ಅವರು ಅನೇಕ ದೈವ ಕಾರ್ಯಗಳಲ್ಲಿ ಭಾಗವಹಿಸಿ ಒಂದು ಉತ್ತಮ ಕಾರ್ಯವನ್ನು ಮಾಡಿರ್ತಾರೆ. ಅವರ ಒಂದು ಕುಟುಂಬಕ್ಕೆ ಒಳ್ಳೆಯ ಅಷ್ಟೈಶ್ವರ್ಯ ಆರೋಗ್ಯ ಕೊಡಲಿ ಅಂತ ನಾನು ಕಳಕಳಿಯಿಂದ ಮನವಿ ಮಾಡುತ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ.
ಜೋರ್ಗ.
ನಮೋ ಆಂಜನೇಯ ನಮಃ. ಇವತ್ತು ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದ ಅನ್ನದಾನ. ಆ ಅನ್ನದಾನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಂತ ನಮ್ಮ ರಾಮ್ ಪ್ರಸಾದ್ ಅಣ್ಣ ಮತ್ತು ಅವರ ದಂಪತಿಗಳಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಪರವಾಗಿ ಮೊದಲಿಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಈ ದೇವರೆಲ್ಲರಿಗೂ ಈ ತರ ಬುದ್ಧಿ ಕೊಡಲ್ಲ. ನಿಜವಾಗಿ ಅವ್ರಿಗೊಂದು ದೊಡ್ಡ ಗುಣ ಕೊಟ್ಟಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಅವರು ಮುಂಚೆಯಿಂದ ಇದೇ ರೀತಿ ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತು ನಮ್ಮ ಮುಳಬಾಗಿಲು ಆಂಜನೇಯ ಗುಡಿ ಎದುರುಗಡೆ ಎಷ್ಟೋ ಜನ ಬಡವರು ಪಾಪ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಇಲ್ಲಿ ಯಾವುದೋ ಒಂದು ರೀತಿ ಒಂದು ಅನ್ನದಾನ ಮಾಡ್ಬೇಕು ಅಂತ ಹೇಳಿ ಅವರು ಇದರಿಂದ ಇಲ್ಲಿ ಇವತ್ತು ಈ ಇವತ್ತಿನಿಂದ ಅನ್ನದಾನ ಪ್ರಾರಂಭವಾಗಿದೆ. ಆ ಅನ್ನದಾನಕ್ಕೆ ಇದು ಊಟದ ಅಡಿಗೆ ಕೋಣೆ ಕಟ್ಟಿಸ್ಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರು ಧನ್ಯವಾದ ತಿಳಿಸುತ್ತಾ ಇದ್ದೀನಿ. ಮುಂದೆ ಇದೇ ರೀತಿ ಅವರು ಮುಂದುವರಿಸಿ ಅವರ ಕುಟುಂಬಕ್ಕೆ ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳುತ್ತಾ ನಾವೆಲ್ಲರೂ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಓಂ ಗಣೇಶಾಭ್ಯ ನಮಃ. ಜಯ ವೀರಾಂಜನೇಯ. ಇದು ನಮ್ಮ ಮುಳಬಾಗಿಲಿನ ಅರ್ಜುನ ಪ್ರತಿಷ್ಠಾಪವಾದಂಥ ಕೃಷ್ಣಾರ್ಜುನ ಪ್ರತಿಷ್ಠಾತೆಯಿಂದ ಆಗಿರುವ ಶ್ರೀ ವೀರಾಂಜನೇಯ ಸ್ವಾಮಿ. ಈ ಸ್ವಾಮಿಯ ಗುಣಗಾನಗಳು ಅಷ್ಟು ಇಷ್ಟು ಅಲ್ಲ. ಅಂದಿನ ಕಾಲಗಳಿಂದಲೂ ಯುಗಗಳಿಂದಲೂ ಇಲ್ಲಿ ಭಕ್ತಾದಿಗಳಿಗೆ ಎಲ್ಲ ಸೌಕರ್ಯಗಳನ್ನು, ಆಶೀರ್ವಾದವನ್ನು, ಶಕ್ತಿಯನ್ನು ಕೊಡ್ತಾ ಇರೋ ನಮ್ಮ ವೀರಾಂಜನೇಯನು.
ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಯಾತ್ರಿಕರು ಇಲ್ಲಿ ಬರ್ತಾ ಇರೋರಿಗೆ, ಆ ಯಾತ್ರಿಕರಿಗೆ ಎಲ್ಲ ಸೌಲಭ್ಯಗಳು ಸ್ವಲ್ಪ ಕಷ್ಟವಾಗಿತ್ತು, ಕುಂಠಿತವಾಗಿತ್ತು. ನಮ್ಮ ಪೂಜ್ಯ ತಂದೆಯಾದ KV Varadaraj Gupta ಅವರು ಇಲ್ಲಿ 25 ವರ್ಷ ಸೇವೆ ಮಾಡ್ಕೊಂಡು ಬಂದಿದ್ದು, ಅವರು ಸಂಚಾಲಕರಾಗಿದ್ದರು. ಅವರ ಕನಸು ಈ ದೇವಸ್ಥಾನದಲ್ಲಿ ಬಂದ ಯಾತ್ರಿಗಳಿಗೆ ತಂಗುವ ದಾನ ಮತ್ತು ಒಂದು ಊಟದ ವ್ಯವಸ್ಥೆ, ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗ. ಅವರು ಇಡೀ ಪ್ರಪಂಚ ಸುತ್ತಕೊಂಡು ಬಂದಿದ್ದಾರೆ. ಎಲ್ಲ ಕಡೆ ಇರೋದನ್ನ ನೋಡಿ ನಮ್ಮ ಊರಲ್ಲೂ ಕೂಡ ಈ ತರ ಆಗಬೇಕು ಅಂತ ಬಹಳ ವರ್ಷಗಳಿಂದ ಅವ್ರು ಕನಸು ಕಂಡಿದ್ರು. ಅದನ್ನ ಮಾಡೋದಕ್ಕೆ ನಮ್ಮ ದೇವಸ್ಥಾನ ಪಕ್ಕದಲ್ಲಿರೋ ಜಾಗನೂ ಕೂಡ ಕೇಳಿದ್ವಿ, ಅದಕ್ಕೆ ಅವ್ರು ಇದಿಲ್ಲ. ಈ ಜಾಗ ಕೂಡ ಯಾರೋ ಎನ್ಕ್ರೋಚ್ ಮಾಡ್ಕೊಂಡಿದ್ರು. ನಮ್ಮ ತಂದೆಯವರು ಕಷ್ಟಪಟ್ಟು ಅದಕ್ಕೆಲ್ಲ ರೂಲ್ಸು ರೆಗ್ಯುಲೇಷನ್ಸು ಡಾಕ್ಯುಮೆಂಟ್ಸ್ ತಂದು ಇದನ್ನು ಬಿಡುಗಡೆ ಮಾಡಿಸಿದ್ರು. ಆ ಬಿಡುಗಡೆ ಮಾಡಿದ್ಮೇಲೆ ಇಲ್ಲಿ ನಮ್ಮ ಇದು ಯಾತ್ರಿ ನಿವಾಸ ಆಯಿತು, ಸರ್ಕಾರದಿಂದ ಯಾತ್ರಿ ನಿವಾಸ ಆಯಿತು. ಆದರೆ ಅದು ಏನು ಉಪಯೋಗ ಇಲ್ಲದೆ ಇರೋದ್ರಿಂದ ಇಲ್ಲಿನ ನಮ್ಮ ಸುಬ್ರಹ್ಮಣ್ಯಂ RI ಅಂದರೆ ನಮ್ಮ ಸ್ಪೆಷಲ್ ಆಫೀಸರ್ ದೇವಸ್ಥಾನದ ಕಮಿಟಿಯವರು, ಏನಣ್ಣ ಈ ಥರ ನಿಮ್ಮ ತಂದೆಯವರು ಆಸೆ ಹಿಂಗಿತ್ತಲ್ವ, ಇದನ್ನು ಮಾಡೋಣ ಅಂದ್ಕೊಂಡಿದ್ದೀವಿ ಅಂತ ಕೇಳಿದಾಗ, ಆಯ್ತಪ್ಪ ಮಾಡಿಸಿ ಅಂತ ಎಷ್ಟಾಗತ್ತೆ ಎಷ್ಟಾದ್ರೂ ಆಗ್ಲಿಪ್ಪ ನಮ್ಮ ತಂದೆಯವ್ರ ಸೇವೆ ಇದು ಇರಲಿ ಅಂತ ಹೇಳ್ಬಿಟ್ಟು ಅವ್ರ ಜ್ಞಾಪಕಾರ್ಥವಾಗಿ ನಮ್ಮ ತಂದೆ ತಾಯಿ ವರದರಾಜ್ ಗುಪ್ತಾ ರತ್ನಮ್ಮ ಅವರ ಜ್ಞಾಪಕಾರ್ಥವಾಗಿ ಇದನ್ನ ಕಟ್ಟಿಸ್ಕೊಟ್ಟಿದ್ದೀನಿ. ಅವ್ರು ಮಾಡಿರೋ ಸೇವೆಯಲ್ಲಿ ನಮ್ದು ಅಳಿಲ್ ಸೇವೆ. ಇದನ್ನ ನೋಡಿ ಇನ್ನ ಭಕ್ತಾದಿಗಳು ಒಳ್ಳೆ ಅವರು ದಾನಶೀಲರು ಇರ್ತಾರೆ. ಈಗ ತಾನೇ ನಮ್ಮ ಮಂಜು ಮತ್ತೆ ಮಾರಪ್ಪ, ಸುಭಾಷಣ್ಣ ಇವರೆಲ್ಲ ಕೆಲವು ದೇವಸ್ಥಾನ ಕೊಡುಗೆ ಕೊಡಬೇಕು ಅಂತ ಅವರು ಅಂದ್ರು. ನನ್ಗೆ ಬಹಳ ಸಂತೋಷವಾಯಿತು. ಆ ಥರ ಮುಂದುವರೆದು ಬರಬೇಕು. ನನ್ನ ಉದ್ದೇಶ ಇವಾಗ ಕೇವಲ ಶನಿವಾರದ ದಿವಸ ಮಾಡ್ತಾ ಇದ್ದೀವಿ ಅನ್ನಪ್ರಸಾದ. ನಮ್ಮ ತಂದೆಯವರ ಇಚ್ಛೆ ಇರೋದು ನಿತ್ಯ ಅನ್ನದಾನ ಪ್ರಸಾದ ಇರಬೇಕು ಅಂತ ಹೇಳ್ಬಿಟ್ಟು ಅವರ ಆಸೆ ಇದೆ. ಅದಕ್ಕೂ ಪ್ರಯತ್ನ ಮಾಡೋದಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ಕೋರ್ತೀವಿ, ಎಲ್ಲ ಭಕ್ತಾದಿಗಳ ಸಹಕಾರ ಕೋರ್ತೀವಿ. ಆ ಸಹಕಾರದಿಂದ ನಮ್ಮ ದೇವಸ್ಥಾನದಲ್ಲಿ ನಿತ್ಯ ಅನ್ನದಾನ ಪ್ರಸಾದ ಕೂಡ ಇದು ಕೇವಲ ಶನಿವಾರಕ್ಕೆ ಸೀಮಿತವಾಗಬಾರ್ದು,
ಓಕೆ ಸರ್.
ಇದು ಶನಿವಾರಕ್ಕೆ ಸೀಮಿತವಾಗಬಾರ್ದು ಅಂತ ನನ್ನ ಇಚ್ಛೆ ಕೂಡ, ನಮ್ಮ ತಂದೆಯವರ ಇಚ್ಛೆ ನಿತ್ಯ ಅನ್ನದಾನ ಪ್ರಸಾದವಾಗಬೇಕು ಅಂತ ಹೇಳ್ಬಿಟ್ಟು ಅವ್ರ ಕೋರಿಕೆ ಇದೆ. ಅದೇ ರೀತಿಯಾಗಿ ಅದಕ್ಕೆ ಬೇಕಾದಂಥ ಭಕ್ತಾದಿಗಳೆಲ್ಲರನ್ನ ಸಮಗೂಡಿಸಿ ಅವ್ರನ್ನೆಲ್ಲ ಪ್ರೇರೇಪಣೆ ಮಾಡಿ ಇದನ್ನು ನಿತ್ಯ ಅನ್ನದಾನ ಪ್ರಸಾದ ಮಾಡಬೇಕು ಅಂತ ನಾವು ಕೋರ್ತೇವೆ. ಈ ಮುಖೇನ ತಿಳಿದವರು ನಮ್ಮ ಇಲ್ಲಿ ಸ್ಪೆಷಲ್ ಆಫೀಸರ್ ಕನ್ಸರ್ನ್ ಮಾಡಿ ಅವರ ಇದರೊಳಗೆ ನಿಮ್ಮ ದಿನ ಯಾವ ದಿನ ಬೇಕು, ನೀವು ಹುಟ್ಟಿದ ದಿನಾನೋ ಅಥವಾ ಮ್ಯಾರೇಜ್ ದಿನಾನೋ ಇನ್ನೊಂದು ಯಾವ್ದಾದ್ರು ಜ್ಞಾಪಕಾರ್ಥ ದಿನವೋ ಕೊಟ್ಟು ಅದನ್ನು ಸಹಕರಿಸಬೇಕು ಅಂತ ಈ ಮುಖೇನ ನಾನು ಭಕ್ತಾದಿಗಳಲ್ಲಿ ವಿನಂತಿಸುತ್ತೇನೆ. ಇದೇ ರೀತಿಯಾಗಿ ಇನ್ನ ಎಷ್ಟೋ ಕೆಲಸ ಕಾರ್ಯಗಳು ನಮ್ಮ ದೇವಸ್ಥಾನ ಇದೆ. ಇಂಥ ಪುರಾತನವಾದ ದೇವಸ್ಥಾನ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ.
ಹಿಂದೂ ಧರ್ಮವನ್ನ ಕಾಪಾಡ್ತಾ ಹಿಂದೂ ಶಕ್ತಿಯನ್ನು ಕೊಟ್ಟು ಮತ್ತೆ ನಮ್ಮ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯಗಳು, ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾನೆ ಅಂತ. ಇದಕ್ಕೆ ಎಲ್ಲರೂ ಆ ಪಾವಿತ್ರತೆಯನ್ನ ಕಾಪಾಡಿಕೊಂಡು ಬರಬೇಕು ಅಂತ ನಾನು ಕೋರ್ತೇನೆ. ಇದೇ ರೀತಿಯಾಗಿ ಇನ್ನೊಂದೇನು ಅಂತಂದ್ರೆ, ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನಂದ್ರೆ, ನಾವು ಹುಟ್ಟುತ್ತೀವಿ ಮತ್ತೆ ನಾವು ಕಣ್ಮರೆ ಆಗ್ತೀವಿ. ಆದ್ರೆ ಸಮಾಜಕ್ಕೆ ನಾವು ಏನಾದ್ರು ಒಂದು ಒಳ್ಳೆ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಸುತ್ತಾ, ನಾನು ಮತ್ತು ನನ್ನ ಧರ್ಮಪತ್ನಿ ಇದನ್ನೆಲ್ಲ ಇದ್ದು ಮಾಡಿಸಿದ್ದೀವಿ. ಪದ್ಮ ಅಂತ ಅವರು ನನ್ನ ಸಹಧರ್ಮಿಣಿಯಾಗಿ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಅವ್ರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ನನ್ನ ಸ್ನೇಹಿತ ವರ್ಗದವರಿಗೆಲ್ಲ, ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅವ್ರ ಕೈ ಕೂಡ ನನ್ನ ಜೊತೆಗಿದೆ, ತೋಡು ನೀಡಾಗಿ ಇದನ್ನೆಲ್ಲ ಒಳ್ಳೇದು ಮಾಡಬೇಕು ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.